ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಕನ್ನಡಕ್ಕೆ ಒಬ್ಬ ವಿಶ್ವಕವಿ, ಪರಿಸರದ ಕವಿಯನ್ನು ಕೊಟ್ಟ ಸ್ಥಳ ಈ ಮಲೆನಾಡು. ಈ ಮಲೆನಾಡಿನ ಮಧ್ಯಭಾಗದಲ್ಲಿ ಇವತ್ತು ನಾನಿದ್ದೀನಿ. ನೋಡಿ, ನಮಗೆ ಎಲ್ಲ ಹಕ್ಕಿಗಳ ಒಂದು ಚಿಲಿಪಿಲಿಯ ಶಬ್ದ ಕೇಳ್ತಾ ಇದೆ. ಹಾಗೆ ಜೀರುಂಡೆ ಶಬ್ದಗಳು ಎಷ್ಟು ಚೆನ್ನಾಗಿ ಕೇಳಿಬರ್ತಾ ಇದೆ. ಮತ್ತು ಇಲ್ಲಿ ಇವಾಗ ಮಳೆ ತುಂಬ ಬರ್ತಾ ಇದೆ ಮಳೆ. ಆ ಮಳೆನಲ್ಲೇ ನಾನು ಇದನ್ನು ಚಿತ್ರಣನ ತೆಗಿತಾ ಇದ್ದೀನಿ. ಕೆಳಗಡೆ ನೋಡಿ, ಗದ್ದೆಗಳನ್ನು ನೋಡ್ಬೋದು ತಾವು. ಗದ್ದೆಗಳು ನೋಡಿ, ಗದ್ದೆಯ ಒಂದು ಭೂಮಿಗಳವು. ಅದರ ಜೊತೆಗೆ ನೋಡಿ ಈ ಕಾಡು, ಕಾಡಿನ ಒಂದು ಹಲಸಿನ ಹಣ್ಣು, ಕಾಡಿನ ಒಂದು ಹಲಸಿನ ಹಣ್ಣಿದು. ಹಾಗೆಯೇ ಮುಂದೆ ಬಂದರೆ ಒಂದು ಜರಿ ಕಾಣ್ತಾ ಇದೆ. ಸಣ್ಣ ಸಣ್ಣ ಜರಿಗಳೆಲ್ಲ ಸೇರಿ ಒಂದು ನದಿ ಆಗುತ್ತಲ್ಲ, ಇದು ನೋಡಿ ಎಷ್ಟು ಚೆನ್ನಾಗಿ ಒಂದು ದೊಡ್ಡ ಒಂದು ನದಿಯಾಗಿ ಇಲ್ಲಿ ಹರಿತಾ ಇದೆ. ಇದೆಲ್ಲ ಈ ಬೆಟ್ಟಗಳ ಮೇಲ್ಗಳಿಂದ, ಸಾಲುಗಳಿಂದ ಹಲವಾರು ಸಣ್ಣ ಸಣ್ಣ ಜರಿಗಳು ಸೇರಿ ಈ ಒಂದು ನದಿ ರೂಪದಲ್ಲಿ ಬಂದಿದೆ. ಇವಕ್ಕೆಲ್ಲ ನಾವು ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ಬೇಕು. ಯಾಕಂತ ಹೇಳಿದ್ರೆ ಕನ್ನಡಕ್ಕೆ ಒಬ್ಬ ವಿಶ್ವ ಕವಿ ಕುವೆಂಪು ಅವರನ್ನು ಕೊಟ್ಟಿದೆ. ಅವ್ರ ಕಡೆಯಿಂದ ನಮಗೆ ಹಲವಾರು ಕಾದಂಬರಿಗಳು, ಮುಖ್ಯವಾಗಿ ರಾಮಾಯಣ ದರ್ಶನಂ ಅಂತ ಒಂದು ಮಹಾಕಾವ್ಯವನ್ನು ಸೃಷ್ಟಿ ಮಾಡಬಲ್ಲ ಒಬ್ಬ ಕವಿನ ಕೊಟ್ಟಿದೆ. ಅದಕ್ಕೆ ಕಾರಣ ಏನಂತ ಹೇಳಿದ್ರೆ ಈ ಒಂದು ಕಾಡು, ಈ ಒಂದು ಪರಿಸರ, ಈ ಒಂದು ಜೀರುಂಡೆ ಶಬ್ದ, ಈ ಹಕ್ಕಿಗಳ ಕಲರವ, ಇದನ್ನೆಲ್ಲನೂ ಬಾಲಕ ಆಗಿದ್ದಾಗ ಕುವೆಂಪು ಅವರು ಕೇಳಿ ಮೈಸೂರಿಗೆ ಬಂದು ಉನ್ನತ ಶಿಕ್ಷಣನ ಪಡ್ಕೊಂಡು ಆಮೇಲೆ ದೊಡ್ಡ ದೊಡ್ಡ ಗ್ರಂಥಗಳನ್ನು ಓದಿದ್ರು ಸಹ ಅವ್ರಿಗೆ ಈ ಒಂದು ಪರಿಸರದ ದಟ್ಟವಾದಂಥ ಒಂದು ಪ್ರಭಾವ ಅವ್ರ ಮೇಲೆ ಅಷ್ಟೊಂದು ಮಹತ್ವದ ಅಂಥ ಕೃತಿಗಳನ್ನು ತಾವು ಅವ್ರು ಬರೆಯೋದಕ್ಕೆ ಆಗ ಮಾಡಿಕೊಟ್ಟಿದ್ದಾವೆ. ಈ ಪ್ರಕೃತಿ ಮುಂದೆ ನೋಡಿ ಏನೂ ಇಲ್ಲ. ಮತ್ತು ನೆಕ್ಸ್ಟ್ ನಮಗೆ ತೇಜಸ್ವಿಯವರು ಸಹ ಈ ಒಂದು ಮಲೆನಾಡಿನ ಮೂಡಿಗೆರೆ ಭಾಗದಲ್ಲಿ ಇದ್ದುಕೊಂಡು ಅವರು ಸಹ ಸಾಹಿತ್ಯವನ್ನು ಸೃಷ್ಟಿ ಮಾಡ್ತಾರೆ. ಕುವೆಂಪು ಅವರಿಗೆ ಪಕ್ಷಿಗಳು, ಪ್ರಾಣಿಗಳು ಇವುಗಳೆಲ್ಲ ಅವರ ಒಂದು ಕಾವ್ಯಕ್ಕೆ ಸ್ಫೂರ್ತಿಯಾದಂಥ ವಸ್ತುಗಳನ್ನು ಕೊಟ್ಟರೆ, ನಮಗೆ ತೇಜಸ್ವಿಯವರು ಅದನ್ನೆಲ್ಲ ಸೈಂಟಿಫಿಕ್ಕಾಗಿ ಅದರದ್ದು ಏನು ಮಹತ್ವ, ಪ್ರತಿಯೊಂದು ಪಕ್ಷಿದು ಏನು ಮಹತ್ವ, ಮತ್ತು ಒಂದು ಜೀರುಂಡೆ ಯಾಕೆ ಕೂಗುತ್ತೆ, ಇದನ್ನೆಲ್ಲನೂ ವೈಜ್ಞಾನಿಕವಾಗಿ ನಮಗೆ ಬರ್ಕೊಟ್ಟಿದ್ದಾರೆ. ಈ ಎರಡು ಕನ್ನಡದ ಮಹತ್ವದ ಕವಿಗಳು ಮತ್ತು ಸಾಹಿತಿಗಳನ್ನು ನಮಗೆ ಈ ಒಂದು ಮಲೆನಾಡು ಒದಗಿಸ್ಕೊಟ್ಟಿದೆ. ಇವರಿಬ್ಬರಲ್ಲದೆ ಇನ್ನೂ ಮಹಾನ್ ಮಹಾನ್ ಸಾಹಿತಿಗಳು ಮಲೆನಾಡು ನಮಗೆ ಕೊಟ್ಟಿದೆ. ಈ ಮಲೆನಾಡಿನ ಪ್ರಕೃತಿಗೆ ಆಸ್ವಾದನೆ ಮಾಡ್ತಾ ತಮಗೆಲ್ಲರಿಗೂ ಸಹ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.